ಸುವರ್ಣ ಸಂಭ್ರಮದ ಸಾರ್ವಜನಿಕ ಗಜಾನನೋತ್ಸವದ ಲೋಗೋ ಬಿಡುಗಡೆ ಮಾಡಿದ ಜೀವಜಲ ಕಾರ್ಯಪಡೆಯ ಕೆರೆ ಹೆಬ್ಬಾರ್ ಗುಡ್ಡದ ಗವಿಯಲ್ಲಿದ್ದ ವಿದೇಶಿ ಮಹಿಳೆ ಹಾಗೂ ಅವಳ ಈರ್ವರ ಮಕ್ಕಳನ್ನು ರಕ್ಷಿಸಿದ ಗೋಕರ್ಣ ಪೊಲೀಸರು ನಾಡಿನ ಸುಭಿಕ್ಷೆಗಾಗಿ ಶ್ರೀಗಳಿಂದ ಆಶೀರ್ವಾದ ಪಡೆದು ಪ್ರಾರ್ಥನೆ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್ ಕಾಗಲ್ ಗ್ರಾಮದ ಅರಣ್ಯ ಜಾಗವನ್ನು ಖಾಸಗಿ ಕಂಪನಿಗೆ ಲೀಸ್ ಮುಖಾಂತರ ನೀಡಿರುವ ಅರಣ್ಯ ಇಲಾಖೆಯ ಕ್ರಮವನ್ನು ಖಂಡಿಸಿರುವ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಮಳಗಿ ಧರ್ಮ ಜಲಾಶಯದಲ್ಲಿ ವ್ಯಕ್ತಿಯೋರ್ವರ ಶವ ಪತ್ತೆ ಕಾನೂನು ಬಾಹಿರವಾಗಿ ಮಗುವನ್ನು ಪಡೆದ ಈರುವರು ಆರೋಪಿಗಳನ್ನು ಬಂಧಿಸಿರುವ ಪೊಲೀಸರು ಇಂದಿನ ವಿದ್ಯಾರ್ಥಿಗಳು ಪ್ರಾಮಾಣಿಕತೆಗೆ ಹೆಚ್ಚಿನ ಒತ್ತು ನೀಡಬೇಕು ಕೆರೆ ಹೆಬ್ಬಾರ್ ಸಮವಾದ ಕೊಟ್ಟಿಗೆಯಿಂದ ಹಾನಿಗೊಳಗಾದ ಕುಟುಂಬಕ್ಕೆ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿ ಮಾನವೀಯತೆ ಮೆರೆದ ಶಾಸಕ ಭೀಮಣ್ಣ ನಾಯ್ಕ್ ಇಂದು ಇಹಲೋಕ ತ್ಯಜಿಸಿರುವ ಡಾಕ್ಟರ್ ಸತೀಶ್ ಪಟವರ್ಧನ್ ಜಿಲ್ಲೆಯಲ್ಲಿಯೇ ಪ್ರತಿಷ್ಠಿತ ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಯಲ್ಲೊಂದಾಗಿರುವ ತಿರಸಿಯ ಮರಾಠಿಕೊಪ್ಪದ ಸಾರ್ವಜನಿಕ ಗಣಪನಿಗೆ ಈ ಬಾರಿ ಸುವರ್ಣ ಮಹೋತ್ಸವದ ಸಂಭ್ರಮ ಕಾದಿದೆ ಈ ಸಂಭ್ರಮವನ್ನು ಸ್ಮರಣೀಯವಾಗಿಸಿಕೊಳ್ಳಲು ವಿವಿಧ ರೀತಿಯ ಕಾರ್ಯ ಯೋಜನೆಯನ್ನು ರೂಪಿಸಲಾಗಿದೆ ಮತ್ತು ಆದಷ್ಟು ಬೇಗ ಶಾಂತಿ ಸೌಹಾರ್ದತೆಯಿಂದ ವಿಸರ್ಜನಾ ಮೆರವಣಿಗೆ ಮುಗಿಸಲು ಸಮಿತಿಯಿಂದ ನಿರ್ಧರಿಸಲಾಗಿದೆ ಎಂದು ಮರಾಠಿಕೊಪ್ಪದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಕೆರೆ ಹೆಬ್ಬಾರ್ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಮಾಜಿ ನಗರಸಭೆ ಸದಸ್ಯ ನಂದನ್ ಸಾಗರ್ ಗಣೇಶೋತ್ಸವ ಸಮಿತಿ ನಡೆದು ಬಂದ ದಾರಿಯ ಬಗ್ಗೆ ತಿಳಿಸಿದರು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗಿರಿ ಪ್ರಮುಖರಾದ ನಗರಸಭೆ ಮಾಜಿ ಸದಸ್ಯ ಶ್ರೀಧರ್ ಮೊಗೆ ಶಕುಂತಲಾ ಶೆಟ್ಟಿ ಕಿರಣ್ ಚಿತ್ರಗಾರ್ ನಾಗರಾಜ್ ಗಂಗೊಳ್ಳಿ ನಿಂಗಪ್ಪ ಕೊಂಡ ರಾಮಣ್ಣ ಒಡಿಗೆರಿ ಶ್ರೀ ಭೂತೇಶ್ವರ ಪತ್ತಿನ ಸಂಘದ ಸಿಇಒ ವಿನಾಯಕ್ ಶೆಟ್ಟಿ ಇತರರು ಉಪಸ್ಥಿತರಿದ್ದರು

ಡಿಜೆ ಅಂತ ಪೊಲೀಸ್ ಮದ್ಲೆ ವಿರೋಧ ಇರ್ತಾರೆ ಬಂದ್ ಮಾಡಿಸ್ತಾರೆ ಒಂದು ಪರೇಡ್ ಕೊಟ್ಟಲ್ಲಿ ಒಂದು ಶಾರದಾ ದೇವಸ್ಥಾನ ಮಾಡೋಣ ಅಂತ ಹೇಳಿ ಈಗಿರುವ ಶಿವಮಂದಿರದ ಹತ್ರ ಕಾಡಿ ಕೊಟ್ಟಿ ಅವಾಗ ಅವರಿಗೆ ಗಣಪತಿ ಒಂದು ಆಶೀರ್ವಾದ ಏನೋ ಬೇಡ ಇಲ್ಲಿ ಒಂದು ಸಾರ್ವಜನಿಕ ಗಣಪತಿಯನ್ನ ಕುಂದಿರಿಸೋಣ ಅಂತ ಹೇಳಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅಧ್ಯಕ್ಷರು ಯಾರು ಇಲ್ಲಾಗಿದ್ದು ಅವಾಗ ಒಂದ್ ಎರಡು ಮೂರು ವರ್ಷಗಳ ಕಾಲ ಅಧ್ಯಕ್ಷರು

ಗೋಕರ್ಣದ ರಾಮತೀರ್ಥ ಗುಡ್ಡದಲ್ಲಿ ವಾಸವಾಗಿದ್ದ ರಷ್ಯಾ ಮೂಲದ ವಿದೇಶಿ ಮಹಿಳೆ ಮತ್ತು ಅವಳ ಎರಡು ಮಕ್ಕಳನ್ನು ಗೋಕರ್ಣದ ಪೊಲೀಸರು ರಕ್ಷಣೆ ಮಾಡಿರುವ ಘಟನೆ ನಡೆದಿದೆ ಕಳೆದ ಬುಧವಾರ ಗೋಕರ್ಣ ಪೊಲೀಸ್ ಠಾಣೆಯ ಪೊಲೀಸ್ ನಿರೀಕ್ಷಕರಾದ ಶ್ರೀಧರ್ ಎಸ್ಆರ್ ಹಾಗೂ ಸಿಬ್ಬಂದಿಯವರು ರಾಮತೀರ್ಥ ಗುಡ್ಡದಲ್ಲಿ ಪ್ರವಾಸಿಗರ ಸುರಕ್ಷತೆ ದೃಷ್ಟಿಯಿಂದ ಗಸ್ತು ಕರ್ತವ್ಯ ಮಾಡುವಾಗ ಗುಡ್ಡದ ಮೇಲೆ ಕಾಡಿನ ಪ್ರದೇಶದೊಳಗೆ ಇರುವ ಗುಹೆಯಲ್ಲಿ ಯಾರು ಅಪರಿಚಿತರು ಉಳಿದುಕೊಂಡಂತೆ ಬಂದಿದ್ದರಿಂದ ಗುಹೆಯನ್ನು ಹುಡುಕಾಡಿದಾಗ ರಷ್ಯಾ ಮೂಲದ ವಿದೇಶಿ ಮಹಿಳೆ ಶ್ರೀಮತಿ ನೀನಾ ಇವರು ತನ್ನ ಇಬ್ಬರು ಚಿಕ್ಕ ಹೆಣ್ಣು ಮಕ್ಕಳಾದ ಕುಮಾರಿ ಪ್ರೇಮ ಹಾಗೂ ಕುಮಾರಿ ಅಮಾ ಅವರೊಂದಿಗೆ ವಾಸವಾಗಿರುವುದು ಕಂಡುಬಂದಿದೆ ಪೊಲೀಸರು ವಿದೇಶಿ ಮಹಿಳೆಯನ್ನು ವಿಚಾರಿಸಿದಾಗ ತನಗೆ ಅರಣ್ಯದೊಳಗೆ ಉಳಿದು ದೇವರ ಪೂಜೆ ಧ್ಯಾನ ಮಾಡಲು ಆಸಕ್ತಿ ಇರುವುದರಿಂದ ಗೋವಾದಿಂದ ಮಕ್ಕಳೊಂದಿಗೆ ಇಲ್ಲಿಗೆ ಬಂದು ಗುಡ್ಡದ ಮೇಲಿರುವ ಗುಹೆಯಲ್ಲಿ ಉಳಿದುಕೊಂಡು ದೇವರ ಪೂಜೆ ಹಾಗೂ ಧ್ಯಾನ ಮಾಡಿಕೊಂಡಿರುವುದಾಗಿ ತಿಳಿಸಿದ್ದಾರೆ ಸದರಿ ಗುಹೆ ಇರುವ ರಾಮತೀರ್ಥ ಗುಡ್ಡವು ಈ ಹಿಂದೆ ಗುಡ್ಡ ಕುಸಿತವಾದ ಅಪಾಯಕಾರಿ ಸ್ಥಳವಾಗಿದ್ದುದಲ್ಲದೆ ಹಾವು ಮುಂತಾದ ಅಪಾಯಕಾರಿ ವಿಷಜಂತುಗಳನ್ನು ಹೊಂದಿರುವ ಗುಡ್ಡವಾಗಿದೆ ಶಾಸಕ ಭೀಮಣ್ಣ ನಾಯ್ಕ ಅವರು ಕಳೆದ ಗುರುವಾರ ಕುಮಟಾ ತಾಲೂಕಿನ ಶ್ರೀವನದುರ್ಗ ದೇವಾಲಯ ಕೊನ್ನಳ್ಳಿಯಲ್ಲಿ ಪರಮ ಪೂಜ್ಯ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರ ಚಾತುರ್ಮಸ್ಯ ವೃತ್ತಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಶೀರ್ವಾದ ಪಡೆದು ನಾಡಿನ ಸಮಗ್ರ ಸುಭಿಕ್ಷೆ ಮತ್ತು ಶಾಂತಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು ವಿಶ್ವವಿಖ್ಯಾತ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಗಣಿತದ ವಿಷಯದಲ್ಲಿ ಪಿಎಚ್ ಡಿ ಮುಗಿಸಿ ಸಿಂಗಾಪುರ್ನ ನ್ಯಾಷನಲ್ ಯೂನಿವರ್ಸಿಟಿ ಆಫ್ ಸಿಂಗಾಪುರ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನೇಮಕಗೊಂಡು ಲಂಡನ್ನಿಂದ ಸಿಂಗಾಪುರಕ್ಕೆ ಪ್ರಯಾಣಿಸುತ್ತಿರುವ ಅಕ್ಷಯ್ ಹೆಗಡೆ ಇವನ ಶುಭ ಪ್ರಯಾಣಕ್ಕೆ ಹಾಗೂ ಈತನ ಯಶಸ್ಸಿಗೆ ಶುಭ ಕೋರುತ್ತಿರುವ ತಂದೆ ಸತೀಶ್ ವೆಂಕಟರಮಣ ಹೆಗಡೆ ಚಿಪ್ಗಿ ತಾಯಿ ವೀಣಾ ಸತೀಶ್ ಹೆಗಡೆ ಪತ್ನಿ ಮೇಘನಾ ಅಕ್ಷಯ್ ಹೆಗಡೆ ತಂಗಿ ಐಶ್ವರ್ಯಾ ಸತೀಶ್ ಹೆಗಡೆ ಕುಮಟಾ ತಾಲೂಕಿನ ಕಾಗಲ್ ಗ್ರಾಮದ ಕಿರಿಬೆಲೆ ಮಜೇರಿಯಲ್ಲಿನ ಸೊನ್ನೆ ಪಾಯಿಂಟ್ ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತಾರು ಅರಣ್ಯ ಜಾಗವನ್ನು ಡಿಯಾಂಗ್ ವೆಲ್ನೆಸ್ ಖಾಸಗಿ ಕಂಪನಿಗೆ ಲೀಸ್ ಮೇಲೆ ನೀಡಿರುವ ಅರಣ್ಯ ಇಲಾಖೆಯ ಕ್ರಮವನ್ನು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಉಮೇಶ್ ನಾಯಕ್ ಕಾಗಲ್ ಖಂಡಿಸಿದ್ದು ಇದಕ್ಕೆ ವಿಶೇಷ ತನಿಖಾ ತಂಡದಿಂದ ಪಾರದರ್ಶಕವಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಜನರ ವಿಶ್ವಾಸ ಪಡೆದು ಅವರ ಉಪಸ್ಥಿತಿಯಲ್ಲಿ ಮರು ವಿಚಾರಣೆಯಾಗಬೇಕು ಮತ್ತು ಪ್ರಸ್ತಾವನೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು ಜಿಲ್ಲಾ ಪಂಚಾಯತ್ ಕೆಆರ್ ಐಡಿಎಲ್ ಇತ್ಯಾದಿ ಸರ್ಕಾರದ ಅನುದಾನದ ಸದ್ಬಳಕೆಯೊಂದಿಗೆ ಚಾಲ್ತಿಯಲ್ಲಿರುವ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮುಂದುವರಿಕೆಗೆ ಅರಣ್ಯ ಇಲಾಖೆ ತಡೆ ಒಡ್ಡಬಾರದು ಹಾಗೂ ಸ್ಥಳೀಯ ಮೂಲ ನಿವಾಸಿಗಳ ಬದುಕನ್ನು ಕಸಿಯುವಂತಹ ಯಾವುದೇ ಚಟುವಟಿಕೆಗಳಿಗೆ ಆಸ್ಪದವಾಗದೆ ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಶಿರ್ಸಿ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದ್ದಾರೆ ಆರ್ ಬಿ ಐ ಜೊತೆ ನೋಂದಣಿ ಆಗಿಲ್ಲ ಯಾಕಂತಂದ್ರೆ ಇವರ ಒಂದು ಬಯೋಸ್ ಕಂಪನಿ ಇವರು ರಿಜಿಸ್ಟರ್ ಮಾಡಿರೋದ್ರ ಅಂತಾರಾಷ್ಟ್ರೀಯ ಜಪಾನ್ ದಾಳಿ ಇದರಿಂದ ಹಣಕಾಸು ಮೆರವಣಿಗೆ ಪಡೆದಿದ್ದಾರೆ ಶೇರ್ ಎಲ್ಲ ಇದೆ ಅವರು ಸೊ ಅಂತವೆಲ್ಲ ಇದ್ದಾಗ ಇಲ್ಲಿ ಆರ್ ಬಿ ಐ ಜೊತೆಗೆ ನೋಂದಣಿ ಆಗಬೇಕಂತ ಅವಶ್ಯಕತೆ ಇದೆ ರಿಗಾರ್ಡಿಂಗ್ ಎನ್ ಬಿ ಎಫ್ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಅಂತ ಅನ್ಕೊಂಡಿದ್ದೀನಿ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ನೋಂದಣಿ ಆಗಬೇಕಾಗ್ತದೆ ಕಾರ್ಮಿಕ ಇಲಾಖೆ ಇಷ್ಟು ಲೇಬರ್ಸ್ ಇದ್ದಾರೆ ಇಷ್ಟು ಕೆಲಸ ಅದು ಯಾವ್ದು ಸಂಬಂಧಪಟ್ಟಂತೆ ಜಿ ಎಸ್ ಟಿ ನೋಂದಣಿ ಇಲ್ಲ ಕಾರ್ಮಿಕ ಇಲಾಖೆ ಅನುಮತಿ ಇಲ್ಲ ಪ್ರವಾಸೋದ್ಯಮ ಇಲಾಖೆ ವಾಣಿಜ್ಯ ತೆರಿಗೆ ಇಲಾಖೆ ಯಾವ ಮಾಹಿತಿ ಇಲ್ಲದೆ ಇದ್ದಂತ ಅಸ್ತಿತ್ವನೇ ಇಲ್ಲ ಯಾರು ಕೇಳಿದ್ರು ಈ ಕಂಪ್ನಿ ಇದಿಲ್ಲ ಅಂತ ಎಲ್ಲರೂ ಇವರೆಲ್ಲರೂ ಹೇಳ್ತಾ ಇದ್ದಾರೆ ಅವ್ರ ಜೊತೆಗೆ ನಮ್ಮ ಅರಣ್ಯ ಇಲಾಖೆಯವರು ಬೇಜವಾಬ್ದಾರಿ ಅಂತಾನೆ ನಾನು ಪದ ಬಳಸ್ತಾ ಇದ್ದೇನೆ ಮನಸ್ಸು ಇಚ್ಛೆ ವ್ಯವಹಾರ ಮಾಡ್ತಾ ಇದ್ದು ಅಚಾತುರ್ಯ ವಹಿಸಿದ್ದಾರೆ ಅಂತ ನಾವು ಈ ಮೂಲಕ ಹೇಳ್ತಿದ್ದೇವೆ ಯಾಕಂತಂದರೆ ಅವರು ರಿಜಿಸ್ಟ್ರೇಷನ್ ಮಾಡಿರೋದೇ ಒಂದು ವ್ಯವಹಾಸಗಳಿಗೆ ಅವರಿಗೆ ಸ್ನೇಹಿಗಳನ್ನು ಅಪ್ರೂವಲ್ ಆಗಿರೋದೇ ಇನ್ನೊಂದು ಅಸ್ತಿತ್ವವಿಲ್ಲದೆ ಈ ಬೈಕ್ ಇನ್ ಇದಕ್ಕೆ ಹಾಗಾಗಿ ಇದಕ್ಕೆ ಇದನ್ನೆಲ್ಲ ಅನ್ಕಂಡು ನಂಬರ್ ಒನ್ ನಂಬರ್ ಟು ರಿಸರ್ವ್ ರಿಸರ್ವ್ ಫಾರೆಸ್ಟ್ ಜಾಗ ಹೀಗಾಗಿ ತಾಲೂಕಿನ ಮಳಗಿ ಧರ್ಮ ಜಲಾಶಯದಲ್ಲಿ ವ್ಯಕ್ತಿಯೋರ್ವರ ಶವ ಪತ್ತೆಯಾಗಿದ್ದು ಈ ವ್ಯಕ್ತಿಯನ್ನು ಹಾನ್ಗಲ್ ಮೂಲದ ಮನೋಹರ್ ಎಂದು ಗುರುತಿಸಲಾಗಿದೆ ಮನೋಹರ್ ಮಳಿಗೆಯಲ್ಲಿರುವ ತನ್ನ ಮಾವನ ಮನೆಯಲ್ಲಿ ಉಳಿದುಕೊಂಡಿದ್ದು ಆತ್ಮಹತ್ಯೆಗೆ ಕಾರಣ ತಿಳಿದು ಬಂದಿಲ್ಲ What? ಸಾಲ ತೀರಿಸಲಾಗದೆ ಹೆತ್ತ ಮಗುವನ್ನೇ ಮಾರಾಟ ಮಾಡಿದ ಹೃದಯ ವಿದ್ರಾವಕ ಅಪರೂಪದ ಪ್ರಕರಣವನ್ನು ದಾಂಡೇಲಿ ಪೊಲೀಸರು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಈ ಪ್ರಕರಣದ ಬಗ್ಗೆ ದೂರು ನೀಡಿ ಧೈರ್ಯ ಮೆರೆದವರು ಅಂಗನವಾಡಿ ಕಾರ್ಯಕರ್ತೆ ದಾಂಡೇಲಿ ಕೋಗಿನಬನ ನಿವಾಸಿ ಶ್ರೀಮತಿ ರೇಷ್ಮಾ ಮಹಾದೇವ್ ಪಾವಸ್ಕರ್ ತಂದೆ ತಾಯಿಗಳೇ ಮಾರಾಟ ಮಾಡಿದ ಮಗುವನ್ನು ಖರೀದಿಸಿದ ಆರೋಪಿಗಳಾದ ಬೆಳಗಾವಿಯ ನೂರ್ ಅಹಮದ್ ಅಬ್ದುಲ್ ಮಜೀದ್ ಹಾಗೂ ಕಿಶನ್ ಶ್ರೀಕಾಂತ್ ಐರೇಕರ್ ಇವರನ್ನು ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ ಹೆತ್ತ ಪಾಲಕರು ಮಾಡಿದ ಸಾಲ ತೀರಿಸಲಾಗದೆ ಎತ್ತ ಮಗುವನ್ನೇ ಮೂರು ಲಕ್ಷ ರೂಪಾಯಿಗೆ ಮಾರಾಟ ಮಾಡಿದ್ದಾರೆಂದು ಪೊಲೀಸರು ತಿಳಿಸಿದ್ದಾರೆ ತಂದೆ ತಾಯಿಗಳು ತಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೇರಲಿ ಎಂದು ಹಂಬಲಿಸಿದಷ್ಟೇ ಕಲಿಸುವ ಶಿಕ್ಷಕರು ಹಂಬಲಿಸುತ್ತಾರೆ ವಿದ್ಯಾರ್ಥಿಗಳ ಪ್ರಾಮಾಣಿಕ ಪ್ರಯತ್ನ ಈ ಎಲ್ಲರ ಆಶಯ ಈಡೇರಿಸಲು ಸಾಧ್ಯ ಎಂದು ಶಿರ್ಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಹೇಳಿದರು ತಾಲೂಕಿನ ಗೋಳಿ ಶ್ರೀ ಸಿದ್ದಿವಿನಾಯಕ ಪ್ರೌಢಶಾಲೆಯಲ್ಲಿ ಶನಿವಾರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು ಓದಿನಿಂದಲೇ ಪ್ರತಿ ವ್ಯಕ್ತಿಯ ಜ್ಞಾನ ವೃದ್ಧಿಸುತ್ತದೆ ಗ್ರಾಮೀಣ ಪ್ರದೇಶ ಅಥವಾ ಬಡತನ ಎಂಬುದು ಶಿಕ್ಷಣಕ್ಕೆ ಎಂದಿಗೂ ಅಡ್ಡಿಯಾಗುವುದಿಲ್ಲ ಗ್ರಾಮೀಣ ಪ್ರದೇಶ ಕನ್ನಡ ಮಾಧ್ಯಮದಲ್ಲಿ ಕಲಿತು ವಿದೇಶದಲ್ಲಿಯೂ ಸಹ ಉದ್ಯೋಗ ಮಾಡಿ ಗೌರವದ ಸ್ಥಾನ ಪಡೆದ ಅನೇಕ ಉದಾಹರಣೆಗಳು ನಮ್ಮಲ್ಲಿವೆ ಪ್ರತಿಭೆ ಪರಿಶ್ರಮವನ್ನು ನಮ್ಮಲ್ಲಿ ಬೆಳೆಸಿಕೊಂಡರೆ ಭವಿಷ್ಯದಲ್ಲಿ ದಾರಿಗಳು ಸುಲಭವಾಗಿ ಸಾಗುತ್ತವೆ ಎಂದರು ಶಿಕ್ಷಕರಿಗೆ ನೀವು ಮನಸ್ಸಲ್ಲಿ ಇರುತ್ತೆ ಹಾಗೆ ಮಾಸ್ಟ್ರಿಗೆ ಕೂಡ ಇದ್ದಾರೆ ಹಾಗಾಗಿ ನಿಮ್ಮನ್ನು ತೀರ್ಪು ಅಂತ ಪ್ರಯತ್ನ ಮಾಡ್ತಾರೆ ಗುರುಗಳು ಗುರುಗಳೇ ಮನೆ ಈಗಾಗಲೇ ಗುರು ಕೊಟ್ಟು ನಿಮ್ಮ ಮನೆ ಆಯಿತು ಹಾಗೆ ನೀವು ಗುರು ಭಾವನೆ ನೋಡಬೇಕು ಇನ್ನೊಂತಂದರೆ ಇವ್ರು ಹೇಳಿದಾಗೆ ಈ ಗೋಣಿಗೆ ನಿಮಗೆ ಏನೋ ಒಂದು ಸಂಬಂಧ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಒಂದರಲ್ಲಿ ನಮ್ಮ ಮಗಳ ಮದುವೆ ಇಲ್ಲೇ ಆಗಿತ್ತು ನಾನು ಯಾರು ಪಟ್ಟ ಕೇಳ್ತೇನೆ ಅಷ್ಟು ಮಕ್ಕಳಿಗೆ ಕೂಡ ಇಲ್ಲಿ ಇಲ್ಲ ಯಾಕಂದ್ರೆ ಬರೀ ಮದುವೆ ಅಂದರೆ ಶಿರ್ಸಿ ತಾಲೂಕಿನ ಇಸಳೂರು ವ್ಯಾಪ್ತಿಯ ಒಡಸಲ ಮನೆಯಲ್ಲಿ ಅತಿಯಾದ ಮಳೆಯಿಂದಾಗಿ ದನ ಕರುಗಳಿದ್ದ ಕೊಟ್ಟಿಗೆಯ ಮೇಲೆ ಮರ ಬಿದ್ದಿದ್ದರಿಂದ ಕೊಟ್ಟಿಗೆ ಸಂಪೂರ್ಣವಾಗಿ ನಾಶವಾಗಿ ರಾಜು ನಾರಾಯಣ್ನ ಎಂಬುವರು ಕಷ್ಟ ಅನುಭವಿಸುವಂತಾಗಿತ್ತು ಈ ಬಗ್ಗೆ ಸುದ್ದಿ ತಿಳಿದ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ವೈಯಕ್ತಿಕವಾದ ಧನ ಸಹಾಯ ಮಾಡುವುದರ ಮೂಲಕ ಮಾನವೀಯತೆ ಮೆರೆದರಲ್ಲದೆ ಕಷ್ಟದಲ್ಲಿರುವವರಿಗೆ ಕೈ ಹಿಡಿಯುವಂತೆ ಮಾಡಿದರು ವೈದ್ಯಕೀಯ ಕ್ಷೇತ್ರದ ಹಿರಿಯ ಕೊಂಡಿಯಾಗಿದ್ದ ಶಿರಸಿಯ ಡಾಕ್ಟರ್ ಸತೀಶ್ ಅನಂತ್ ಪಟವರ್ಧನ್ ಇವರು ಇಂದು ಮಧ್ಯಾಹ್ನ ನಿಧನರಾದರು ಹೊಸಪೇಟೆ ರಸ್ತೆಯ ನಿವಾಸಿಯಾಗಿದ್ದ ಅವರು ಪತ್ನಿ ಇರುವರು ಪುತ್ರಿಯರು ಹಾಗೂ ಬಂಧು ಬಳಗದವರನ್ನು ಅಗಲಿದ್ದಾರೆ ಶಿಕ್ಷಣ ಪ್ರೇಮಿಯಾಗಿದ್ದ ಅವರು ಅನೇಕ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಅನೇಕ ಬಡ ಜನರ ಮದುವೆಗಾಗಿ ಸಹಾಯ ಮಾಡಿರುವುದನ್ನ ಇಲ್ಲಿ ಉಲ್ಲೇಖಿಸಬಹುದಾಗಿದೆ ಡಾಕ್ಟರ್ ಸತೀಶ್ ಪಟವರ್ಧನ್ ನಿಧನಕ್ಕೆ ಶಾಸಕ ಭೀಮಣ್ಣ ನಾಯ್ಕ ಸಂತಾಪ ವ್ಯಕ್ತಪಡಿಸಿ ಅವರು ವೈದ್ಯಕೀಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸಿದ್ದಾರೆ ಇಲ್ಲಿಗೆ ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ ನಮಸ್ಕಾರ